ಆದ್ರೂ ನಡ್ಕೊಂಡ ಬಂದದೈತಿ ವಿದ್ಯಾ.
ಹೌದು.
ಮತ್ತ ಅಟ್ಟ ಕಷ್ಟ ಬಂದಕ್ಕೆ ನಿಮ್ಮ ಅವ್ವನ ತೆಕ್ ಹೋಗಿ ಬೇಡಬೇಕಾಗಿತ್ತು. ನಮ್ಮ ಅಪ್ಪನ ತೆಕ್ ಏನ ಕಾರಣ ಬೇಡ್ಯಾಳ?
ಬೇಡಬೇಕಾಗಿತ್ತಲ್ಲ. ಹಾ.
ಮತ್ ನಿನ್ನ ಹೆಣ್ಣು ಹೆಂಗ ಹೆಚ್ಚಾಕತಿ ವಿದ್ಯಾ?
ಹಾ.
ನಿನ್ನ ಹೆಣ್ಣು ಹೆಚ್ಚಲ್ಲ.
ಹಾ.
ನಿಮ್ಮವ್ವ ಎಟ್ಟಾಗ್ಲಿ ನಮ್ಮ ಅಪ್ಪನ ತೆಕ್ ಬಂದು ದುಡ್ಕೊಂಡಾಗ ಆಕಿ ಹೆಚ್ಚಿನ ಆಗ್ಯಾಳ.
ದುಡ್ಕೊಂಡಾಗ ಹಾ.
ಆಕಿ ಹಂಗ ಏನು ದೊಡ್ಡಕ್ಕೆ ಆಗಂಗಿಲ್ಲ.
ಹೌದು.
ಅದಕ್ಕೆ ವಿದ್ಯಾ ಏನಂತ ಹೇಳ್ತಾಳ?
ಏನ್ ಹೇಳ್ತಾಳ ತಮ್ಮ?
ಏ, ಅನ್ನ ಹಾಕ್ಬೇಕಾದ್ರ ನೀವು ಬೇಡ್ಕೋಬೇಕಾದ್ರ ಮನ್ಯಾಗ ಒಂದು ಭಿಕ್ಷುಕ ಬಂದು ಏನ್ ಬೇಡ್ತಾನತ್ತ?
ಹಾ. ಏನ್ ಬೇಡ್ತಾನ?
ಅವ್ವ ಅಂದಾನತ್ತ. ಭಿಕ್ಷುಕ ಬಂದು ಬೇಡಬೇಕಾದ್ರ ಏನಂದಾನತ್ತ?
ಹಾ. ಅವ್ವ.
ಅವ್ವ ಅಂದಾಗ ನಿನ್ನ ಜೋಳಿಗೆ ತುಂಬಿ ಐತಿ.
ಹಾ.
ಅವ್ವ ಅನ್ಲಿಕ್ಕೆ ನಿನ್ನ ಜೋಳಿಗೆ ತುಂಬಂಗಿಲ್ಲ ಅಂತ ಮಸಬಿನಾಳ ವಿದ್ಯೆ ಹೇಳ್ತಾಳು.
ಹೌದು.
ಆದ್ರ ಒಂದಾನೊಂದು ಟೈಮ್ ಅದಾಗ ಈಗ ಸದಾ ವಿದ್ಯೆ ಹೇಳ್ತಾಳ, ಅವ್ವಗಳು ಅಂದಾಗ ಅವ್ವ ಅಂದಾಗ ನಿನ್ನ ಜೋಳಿಗೆ ತುಂಬತೈತಿ.
ಹಾ. ಹಾ. ಹೌದು.
ಜೇರ್ ಕಡ್ತಾ ಅಪ್ಪ ಅಂದ್ರ ನಿನ್ನ ಜೋಳಿಗೆ ತುಂಬಂಗಿಲ್ಲ ತೀ ಕೇಳ್ತಾಳು.
ಹೌದು.
ಆದ್ರ ಒಂದಾನೊಂದು ಟೈಮ್ದಾಗ ಏನಾಗೈತಿ? ಈಗ ಸದ್ದ ನಿನ್ನ ಹೆಣ್ಣು ಮಕ್ಕಳು ಅದಾರ ವಿದ್ಯಾಶ್ರೀ.
ಏನಾಗೈತಮ್ಮ? ಹಾ.
ಅವ್ರು ಏನ್ ಮಾಡ್ತಾರ?
ಏನ್ ಮಾಡ್ತಾರ?
ಮಂಗಳಾರ ಶುಕ್ರಾರ ತಿರುಗಾಡ್ತಾರ ಮನಿ ಮನಿ.
ಹೌದು.
ಮಂಗಳಾರ ಶುಕ್ರಾರ ಅಂದ್ರೆ ಗೊತ್ತಾತ ನಿಮ್ಗೆ ಗೊತ್ತಾತ ದೈವದವ್ರಿಗೆ?
ಗೊತ್ತಾಗೈತಿ.
ಮಂಗಳಾರ ಶುಕ್ರಾರ ತಿರುಗಾಡ್ಬೇಕಾದ್ರ ಅವ್ರು ಯಾರ ಹೆಸರು ನೆನದಾರ ವಿದ್ಯಾ?
ಏನಂತಾರ ಅವ್ರು?
ಯಾರ ಹೆಸರು?
ಅಲ್ಲೇ ನಿಮ್ಮ ಅವ್ವನ ಹೆಸರು ಅದು ನೆನದಾರನ?
ಯಾರು ನೆನೆದರು?
ಯಾಕಯ್ಯ ಜೋಗ ಅಂದಾರ.
ಅಂದಾಗ ಯಾಕಯ್ಯ ಜೋಗ.
ಏನಂದಾರು? ಏ, ನಿನ್ನ ಹೆಣ್ಮಕ್ಳು ಯಾಕಯ್ಯ ಜೋಗ ಅಂದಾಗ ನಿಮ್ಮವ್ವನ ಜೋಳಿಗೆ ತುಂಬೈತೆ ವಿದ್ಯಾ.
ಹಾ. ಹೌದು.
ಮತ್ತ ಅಪ್ಪನ ಹೆಸರು ಹಾಕಿ ಏನ್ ಕಾರಣಕ್ಕೆ ನೆನದಾಳ?
ಹಾ.
ಏನ್ ನಿಮ್ಮವ್ವ ಏನ ಸತ್ತಾಳ ನೋವಾಗ?
ಏನಾಗೈತಿ?
ನೆನಿಬೇಕಾಗಿತ್ತಲ್ಲ.
ಹೌದು.
ಯಾಕಾಕಿ ನೆನದಿಲ್ಲ ಅಂದ್ರ ನಗದಾಗ ನಮ್ಮ ಅಪ್ಪಗಳ ಹೆಸರು ದ್ವಾರದೈತಿ.
ಹಾ. ಹೌದು.
ನಿಮ್ಮ ಹೆಣ್ಮಕ್ಳು ನಮ್ಮ ಅಪ್ಪನ ಹೆಸರು ನೆನದ ಯಾಕೆ ಹೊಟ್ಟೆ ತುಂಬಿಸ್ಕೋತಾರೋ?
ದೇವ್ರು ಎಲ್ಲಿದಾನ ತೋರಿಸುತ್ತಾನ ಮತ್ತೆ ಹೊಳಿತಮ್ಮ.
ಆ ಹೇಳಾಕತ್ತಾಳು.
ಏನಂತ ಹೇಳ್ತಾರು?
ಏನಂತ ಹೇಳ್ತಾರೋ?
ಶಿವ ನಿನ್ನಲ್ಲಿ ಹಾನೋ ನೀ ನೋಡಿಲ್ಲ, ಎಲ್ಲಿ ಹುಡುಕಿದಾರಿಲ್ಲ, ಶಿವ ಎಲ್ಲೆಲ್ಲಿ ಇಲ್ಲ.
ಹೌದ್. ಹಾ ಹಾ. ಹಾ ಹಾ. ಅದ್ ಹೇಳಾಕತ್ತಾರು.
ಶಿವ ನಿನ್ನಲ್ಲಿ ಹಾನೋ ನೀ ನೋಡಿಲ್ಲ, ಎಲ್ಲಿ ಹುಡುಕಿದಾರಿಲ್ಲ.
ಹೌದು.
ಪರಮಾತ್ಮ ಬ್ಯಾರೆ ಕಡೆ ಹುಡುಕ್ಯಾಡ್ರಿ ಸಿಗಂಗಿಲ್ಲ ತಂಗಿ, ನಿನ್ನಲ್ಲಿ ದಾನ.
ಹಾ ಹಾ.
ನಿನ್ನಲ್ಲಿ ನೀ ಭಕ್ತಿ ಇಟ್ಟು ದುಡ್ಕೊಂಡೆ ಅಂದ್ರೆ ಸಿಗ್ತಾನು.
ದುಡ್ಕೊಂಡಂದ್ರ ಸಿಗ್ತಾನು.
ಅದಕ್ಕಾಗಿ ಏನ್ ಹೇಳ್ಯಾರ?
ಏನಂತ ಹೇಳ್ಯಾರು?
ತಲಿಯ ತೆಳಗ ಮಾಡಿ ಕಾಲ ಮ್ಯಾಲ ಮಾಡಿ ಜೋತಾಡಿದರಿಲ್ಲ, ಶಿವ ಇಲ್ಲೇ ಅದಾನ ಅಂತ ಹೇಳ್ತಾರ.
ಜೋತ್ಯಾಡಿದಾರಿಲ್ಲ, ಶಿವ ಎಲ್ಲೆಲ್ಲೂ ಇಲ್ಲ.
ಹೌದು.
ಅದಾನಂದ್ರ ಇರ್ತಾನು, ನೀ ಇಲ್ಲ ಅಂದ್ರ ಅವ್ ನಿನಗೆ ಒಟ್ಟ ಭೇಟಿ ಆಗಂಗಿಲ್ಲ ವಿದ್ಯಾ.
ಹಾ. ಹೌದು.
ಅದಕ್ಕ ಭಗವಂತ ಅದಾನ ಅಂತೇಳಿ ನೀ ನೆನದಿ ಅಂದ್ರ ನಿಮ್ಮ ಹೆಣ್ಮಕ್ಳ ಬಹಳ ಮಂದಿ ಮುಕ್ತಿಗೆ ಹೋಗ್ಯಾರ, ನಮ್ಮ ಅಪ್ಪನ ಹೆಸರು ನೆನದ ಹೋಗ್ಯಾರು.
ಹಾ. ಹೌದು. ಹೌದು.
ಅದಕ್ಕೆ ಏನಂತ ಕೇಳಾಕತ್ಯಾಳ?
ಪರಮಾತ್ಮಗ ನಿನಗೆ ಎಷ್ಟು ಅಂತರ ಐತಿ?
ಹಾ, ಎಟ್ಟ ಅಂತ ಐತಿ ಅಂತ ಕೇಳಾಕತ್ಯಾಳ.
ಹೌದು. ಹಾ.
ಏ ಇದು ಅಲ್ಲ ಮಶಿಬನಾದಕ್ಕೆ ಮತ್ತೇನ ಕೇಳ್ತಾಳ? ಏ ಸವಾಲ ಒಂದ ಕೇಳತಾಳ ಸಭದಾಗ. ಒಟ್ಟ ವಿಷಯ ಮಾತ್ರ ತೆಗದ ನೋಡ ಹೆಂಗ ನಿನ್ನ ದೇವರ ನೋಡ ಹೆಂಗದಾನಂತ ಹೇಳಿ ವಾದ ಮಾತ್ರ ಮಾಡತಾಳ ಸಭದಾಗ. ದೇವರಿಲ್ಲಂತ ಒಮ್ಮೆ ಹೇಳಿ ನನಗ ವಾದ ಮಾಡಿ ಎಲ್ಲಿ ಅದಾನಂತ ತೋರ್ಸ ಅಂತ ಸಭದಾಗ. ಒಮ್ಮೆ ಬ್ರಹ್ಮನ ಸುದ್ದಿಗೆ ಹೋಗತಾಳ ಸಭದಾಗ. ನಿನ್ನ ಬ್ರಹ್ಮಗ ನೋಡ ಐದ ಮುಖ ಇದ್ದು ಮೊದಲ ಒಂದ ಮುಖ ಹೋಗೈತಿ, ಅದಕ್ಕ ಕೇಳ್ಯಾಳ ನನಗ. ಆಗ ಶಿವಗ ಬ್ರಹ್ಮ ಹತ್ಯ ಅಂತ ಶ್ರಾಪ ಹತ್ತಿದಾಗ ಬ್ರಹ್ಮ ಹತ್ಯ ನೋಡ ಶಿವಗ ಶ್ರಾಪ ಆದಾಗ ಆಕಿ ಎಲ್ಲಿ ಹೋಗ್ಯಾನಂತ ಪರಮಾತ್ಮ ಬ್ರಹ್ಮ ದೋಷ ತೊಳ್ಕೋಬೇಕಾದ್ರ ಈಕೆ ಅನ್ನಪೂರ್ಣಿತೆಕ್ ಹೋಗ್ಯಾನಂತ ಈಕೆ ಹೇಳಾಕೈತ್ಯಾಳ.
ಎಲ್ಲಿ ಹೋಗ್ಯಾನತ್ತಮ್ಮ? ಅನ್ನಪೂರ್ಣನ ಮನೆಗೆ.
ಮಸಬಿನಾಳ ಅನ್ನಪೂರ್ಣಿ,
ಹೌದು.
ಮಸಬಿನಾಳ ಅನ್ನಪೂರ್ಣಿ ಹೇಳಾಕೈತ್ಯಾಳ.
ಹೌದು.
ಅಪ್ಪಗಳ ತಂದ ಮನ್ಯಾಗ ಇಟ್ಟಾಗಟ್ಟ ಈಕೆ ನೀಡ್ತಾಳ, ಈಕೆನ ದುಡ್ಡು ತಂದು ನೀಡಕ್ಕೆ ಅಲ್ಲ ಖರೆ.
ಹೌದು.
ಆ ಜಗದಾಗ ನಾನ ದೊಡ್ಡಕ್ಕಿದನ ತಿಳಾಕೈತ್ಯಾಳ.
ಹಾ, ಹಂಗ್ಯಾಂಗತ್ತಮ್ಮ?
ಹಂಗೇನಾಗಂಗಿಲ್ಲ. ಪರಮಾತ್ಮಗ ಬ್ರಹ್ಮಹತ್ಯ ದೋಷ ಆಗ್ಬೇಕಾದ್ರ ನಮ್ಮ ಅವ್ವನ ತೆಕ್ಕ ಬಂದು ತೊಳ್ಕೊಂಡಾನು ಅಂತ ಈಕೆ ಹೇಳ್ತಾಳೆ ನೀಡಿದಾಗ.
ಹಾ. ಹಾ. ಹೌದು.
ಏ ನಿಮ್ಮ ಅವ್ವನ ತೆಕ್ಕ ಹೋದಾಗ ಅಲ್ಲಿ ಪಾಪ ನಿವಾರಣೆ ಆಗಿಲ್ಲ.
ಹೆಂಗಾಗೈತಿ?
ಅವಂದು ಹೆಂಗ ಬ್ರಹ್ಮ ಹತ್ಯೆ ದೋಷ ಅವ್ ನಿವಾರಣೆ ಮಾಡ್ಕೋಬೇಕಾದ್ರ ಬ್ರಹ್ಮನ ಮೊದಲ ಐದು ಶಿರ ಇದ್ದು, ಮೊದಲ ಪಂಚಮುಖದ ಬ್ರಹ್ಮ ಇದ್ದ, ತದನಂತರ ಚತುರ್ಮುಖದ ಬ್ರಹ್ಮ ಆಗ್ಬೇಕಾದ್ರ ಎದರ ಸಂಬಂಧ ಆಗ್ಯಾನ?
ಏನ್ ಮಾಡ್ಯಾವ? ಹೌದು. ಹಾ. ಏನ್ ಮಾಡ್ಯಾರು? ಯಾತ್ರ ಸಂಬಂಧ ಆಗ್ಯಾವ?
ಎದರ ಸಂಬಂಧ ಆಗ್ಯಾನ ಅಂದ್ರ ಪರಮಾತ್ಮ ಹೇಳ್ತಾನ, ಏ ನೀ ಮಾಡುವಂತ ಕೆಟ್ಟ ಕೆಲಸಗಳೆಲ್ಲ ಬಿಡು, ನಾನು ಅಂತದ ನಿನ್ನಲ್ಲಿ ಬರಬಾರ್ದು ಬ್ರಹ್ಮ.
ಹಾ. ಏನಂತ? ಹೌದು. ಹೌದು.
ಜಗದಾಗ ಅವ ಏನ್ ಹೇಳ್ತದ?
ಏನ್ ಹೇಳ್ತದ?
ಐದ ತಲೆ ಅವನಾದ ನಿನ್ನ ಅನ್ನಟ ಶಾನೆ ಯಾರೂ ಇಲ್ಲ ಜಗದಾಗ, ನಾನ ದೊಡ್ಡವನ ಅಂತ ಹೇಳ್ತಿದ್ದ ಅವ ಬ್ರಹ್ಮದೇವರ.
ಹಾ. ಹೌದು.
ಅವಾಗ ಪರಮಾತ್ಮ ಇದ್ದವ ಹೋಗಿ ಹೇಳ್ತಾನು, ಏ ನಾನ ಅನ್ನಕ್ ಹೋಗಬೇಡ ಬ್ರಹ್ಮ, ನಾ ಅಂದೆ ಅಂದ್ರ ಮುಂದೆ ನಾಶ ಬಾಳ ಆಕತಿ, ಅದಕ್ಕೆ ಇದನ್ನ ಅನ್ನೋದು ಬಿಡ ಅಂದಾಗ ಅವ್ನ್ ಬ್ರಹ್ಮ ಹೇಳ್ತಾನು, ಏ ಜಗತ್ತದಾಗ ನಾ ದೊಡ್ಡವ ಅದಾನಿ, ಅದಕ್ಕ ನಾ ಬಿಡಂಗಿಲ್ಲ, ಜಗತ್ತದಾಗ ನಾನ ಶ್ರೇಷ್ಠ ಅದನಿ ಅಂತ ಹೇಳಿದಾಗ ಅವಾಗ ಸಿಟ್ಟಿಗೆ ಅದ್ ಏನ್ ಮಾಡ್ತಾನ?
ಏನಂತ? ಹಾ. ಹೌದು. ಏನ್ ಹೇಳ್ತಾರ? ಹಾ. ಹೌದು.
ಸಿಟ್ಟಿಗೆ ಅದ್ ಏನ್ ಮಾಡ್ತಾನು?
ಏನ್ ಮಾಡ್ತಾರು?
ಏನ್ ಮಾಡ್ತಾನಂದ್ರ ಆ ಬ್ರಹ್ಮದೇವ್ರದ್ದು ಒಂದು ಶಿರ ಹೊಡಿತಾನ ಪರಮಾತ್ಮ.
ಹೌದು.
ಹೊಡೆದಾಗ ಏನಾತು?
ಏನ?
ಆ ಬ್ರಹ್ಮನ ಒಂದು ಶಿರ ಹೊಡೆದಾಗ ಏನಾಗೈತಿ?
ಏನಾಗಿದೆ?
ಬ್ರಹ್ಮ ದೋಷ ಅನ್ನುವಂಥದ್ದು ಪರಮಾತ್ಮಗ ತಟ್ಟೈತಿ.
ಹೌದು.
ತಟ್ಟಿದಾಗ ಏನಾಗೈತಿ?
ಏನಾಗಿದೆ?
ಆ ಪರಮಾತ್ಮನನ್ನು ಹೊಡೆದಿಲ್ಲ ಅವನ.
ಏನ್ ಮಾಡ್ಯಾರ?
ಬ್ರಹ್ಮನ ಶಿರ ಹೊಡಿಬೇಕಾದ್ರ ಪರಮಾತ್ಮ ಹೊಡೆದಿಲ್ಲ.
ಯಾರು ಹೊಡೆದಾರ?
ಪರಮಾತ್ಮನ ಮೂರನೇ ಕಣ್ಣಿನ ಜ್ವಾಲೆದಾಗ ಯಾರು ಹುಟ್ಟಿ ಬಂದಾರ?
ಹೌದು. ಯಾರ?
ಯಾರು ಹುಟ್ಟಿ ಬಂದಾರ ಅಂದ್ರ ಭೈರವ್ ಹುಟ್ಟಿ ಬಂದಾನ. ಭೈರವ್.
ಹೌದು.
ಭೈರವ್ ಹುಟ್ಟಿ ಬಂದ ಏನು ಮಾಡ್ಯಾನು?
ಏನ್ ಮಾಡ್ಯಾರ?
ಬ್ರಹ್ಮನ ಶಿರ ಒಂದು ಹೊಡೆದಾಗ ಅವನ ದವಿಗೆ ಏನಾತು ನೋಡ, ಭೈರವನ ಬರಳಿಗೆ ಹತ್ತಿ ಬಿಡ್ತು.
ಹಾ. ಹೌದು.
ಅವಾಗ ಬ್ರಹ್ಮ ದೋಷ ಹತ್ತಿದಾಗ ಅವಾಗ ಅವ ಎಲ್ಲಿ ನಡೆದಾನು?
ಹಾ. ಎಲ್ಲಿ ಹೋಗ್ಯಾನ?
ಎಲ್ಲಿ ನಡೆದಾನ ಅಂದ್ರ ಬ್ರಹ್ಮ ಹತ್ಯೆ ಅನ್ನುವಂಥದ್ದು ಒಂದು ಹೆಣ್ಮಗಳನ್ನ ಸೃಷ್ಟಿ ಮಾಡಿ ಅದನ್ನ ಬೆನ್ನಿಗೆ ಹಚ್ಕೊಂಡ.
ಹಾ. ಹೌದು.
ಎಲ್ಲಿ ಹೋಗ್ಯಾನ ಅಂದ್ರ ಕಾಶಿಗೆ ಹೋಗ್ಯಾನ.
ಹೌದು.
ಕಾಶಿಗೆ ಹೋಗಿ ಏನು ಮಾಡ್ಯಾನ?
ಏನ್ ಮಾಡ್ಯಾನ?
ಕಾಶಿಗೆ ಹೋದಾಗ ಅಲ್ಲಿ ಹೋಗಿ ಅವನ ಬ್ರಹ್ಮ ಹತ್ಯೆ ನಿವಾರಣೆ ಮಾಡ್ಕೊಂಡಾನ.
ಹಾ. ಹೌದು.
ಈಗ ಸದ್ದ ಕಾಶಿ ಒಳಗ ಬ್ರಹ್ಮನ ಡವಿಗೆ ಅಲ್ಲೇ ತೆಳಗ ಬಿದ್ದೈತಿ.
ಹೌದು.
ಅಲ್ಲೇ ಒಂದು ಏನಾಗೈತಿ?
ಏನಾಗಿದೆ?
ಒಂದು ದೇವರ ಸೃಷ್ಟಿ ಆಗೈತಿ.
ಹಾ.
ಮತ್ತ ಆ ದೇವರ ಹೆಸರು ಹೇಳಂದ್ರ ಈ ಮಶೀಬ್ನಾಳ್ ವಿದ್ಯಾಗ ನಿಗತೈತೇನ?
ನೋಡೋಣ, ಕೇಳಲ್ಲ.
ಕೇಳಾಕ ಶಾಣೆ ಆದಾಳ ಕರೆ, ಹೇಳಕ್ಕೆಲ್ಲ ವಿದ್ಯಾಶ್ರೀ.
ಹಾ.
ಅದಕ್ಕೆ ಬಾಳ ಬಾಳ ಕೇಳ್ತಾಳು.
ಹಾ.
ಏನಂತ ಕೇಳ್ತಾಳ?
ಏನಂತ ಕೇಳ್ತಾಳ?
ನಿನ್ನ ಭಗವಂತ ಅಂದ್ರೆ ಏನ ಅಂತವ್ ಶ್ರೇಷ್ಠ ಅಲ್ಲ?
ಹಾ.
ಅಂತವ್ ಶ್ರೇಷ್ಠ ಇದ್ದಂದ್ರ ನೋಡಾಕ ನನ್ನ ಮನೆಗೆ ಯಾಕೆ ನೀ ಬರ್ತಿದ್ದಿ ಅಂತ ಕೇಳಾಕತ್ಯಾಳ.
ಹೌದು. ಹೌದು.
ಇದ್ರಾಗ ಬಾಳ PhD ಮಾಡಿದಂಕ ಅಂತಾಳ ಮಶೀಬ್ನಾಳ್ ವಿದ್ಯಾ.
ಹಂಗ?
ನನ್ನ ಮನೆಗೆ ನೀನ್ ನೋಡಾಕ ಯಾಕೆ ಬಂದಿ?
ಹಾ.
ಏನಂತಾಳಕಿ?
ಅಭ್ಯಾಸ ಆಗೈತಮ್ಮ.
ಅಭ್ಯಾಸ ಬಾಳ ಆಗೈತಿ. ಅದ್ರಾಗ ಅಭ್ಯಾಸ ಆಗೈತಿ.
ಯಾವಾಗ?
ಕೌಂದ್ಯಾಗ ಬಾಳ ಅಭ್ಯಾಸ ಆಗೈತಿ ಮಶೀಬ್ನಾಳ್ ವಿದ್ಯಾ ಅಂದ.
ಹಿಂಗ?
ಶಾಸ್ತ್ರ ಪುರಾಣದಾಗ ನಾವು ಹೋಗಂತ ಈಕಿಲಿ ತೆಳಗಿಂದ ಹಾಸಾಕೈತ್ಯಾಳ.
ಹೌದು.
ನಾ ಏನಂತ ಹೇಳೀನಿ?
ಏನಪ್ಪ?
ಆ ಭಗವಂತ ಅನ್ನುವಂತ ಗಂಡ ಇದ್ದಾಗ ನಿನ್ನ ಲಕ್ಷ್ಮಿ ಆಗಲಿ, ಸರಸ್ವತಿ ಆಗಲಿ, ಪಾರ್ವತಿ ಆಗಲಿ, ಅವ್ರದಿಂದ ಶ್ರೇಷ್ಠ ಆಗ್ಯಾರು.
ಹಾ. ಹೌದು. ಹಾ.
ಅವ್ರು ಇರ್ಲಾರ್ದ ನಿಮ್ಮ ಅವ್ವಗಳು ಯಾರು ಶ್ರೇಷ್ಠ ಆಗಿಲ್ಲ ಅಂತ ನಾ ಹೇಳಂತ್ಲಿ.
ಏನ್ ಹೇಳ್ತಾರ?
ಅಂತವ್ ದೊಡ್ಡವ ಇದ್ದೆ ಅಂದ್ರ ನನ್ನ ಮನೆಗೆ ನೀ ಯಾಕೆ ಬಂದದ ಓ ಕಣದ ಲಕ್ಷ್ಮಣ ಅಂತ ಕೇಳಾಕೈತ್ಯಾಳ.
ಹಾ. ಹೌದು.
ಅದಕ್ಕ ಏನಾಗೈತತ್ತ?
ಹಾ. ಏನಾಗೈತಿ?
ನಾನ್ ನೋಡಾಕ್ ಹೋದಾಗ ನಾಲ್ಕು ಮಂದಿನ ಓದಿನ ಅತ್ತಿಕ್ಕೆ ಮನಿಗೆ.
ಹಾ.
ಮತ್ತಮ್ಮ ಈಗ ಮಶೀಬ್ನಾಳ್ ವಿದ್ಯಾ ನೋಡಾಕ್ ಹೋಗ್ಬೇಕಲ್ಲ, ಆಕಿ ಏನಂದಾಳು?
ಏನದ?
ಏ, ಇನ್ನ ನನ್ನ ಮನೆಗೆ ನೀ ನೋಡಾಕ ಬಂದಿಲ್ಲ, ನೋಡಾಕ ಬರ್ಲಾರ್ದ ನೀ ಯಾವಾರ ನಡ್ಸ್ಬೇಡ ಅಂತ ಹೇಳಾಕತ್ಯಾಳ.
ಹಾ. ಹೌದು.
ಅದಕ್ಕ ಪಕ್ಕ ಹೋಗಿ ಮನಿಗೆ ಹೋಗಿ ಬಾಟಿಗೆ ಹಾಕಿ ಈಕಿ ಕೊಳ ಗುದ್ದಿ ಕಟ್ಟಿ ಹೊರಗೆ ತರ್ಬೇಕಾಗೈತಿ ತಮ್ಮ.
ಹಾ. ಹೌದು.
ಅದಕ್ಕೆ ಏನಾಗೈತಿ?
ಏನಾಗೈತಿ?
ನನ್ನ ನೋಡಾಕ ಬರುವಾಗ ನಾಲ್ಕು ಮಂದಿನ ತಂದೆ, ಬಾಟಿಗೆ ಹಾಕುವಾಗ 100 ಮಂದಿನ ತಂದೆ, ಅಂತ ಮದುವೆಯಾಗಂತೂ ಸಾವಿರಾರು ಮಂದಿನ ತಂದಿ.
ಹಾ. ಹಾ. ಹೌದು.
ಆದ್ರ ನಾನ್ ನಿನ್ನ ಮನಿಗೆ ಬರುವಾಗ ನಾವು ಹಬ್ಬಕ್ಕೆ ಬಂದ ನೋಡ, ನಾನ್ ಡಿಗ್ರಿ ಅಂತ ಈಕಿ ಡಿಗ್ರಿ ಮಾರಿಯಾಕಿ.
ಹಾ. ಡಿಗ್ರಿ ಮಾರಕ್ಕೆ ಕಾಣ್ತಾಳ ತಮ್ಮ ಈಕಿ.
ಏ ಪಿಚ್ಚಗಣ್ಣಿನ ಪೀರಿ ನಿನಗೆ ಹೇಳ್ತಾನ ತಿಳ್ಕೊ.
ಹಾ.
ನನ್ನ ಮನೆಗೂ ನೀ ಬರ್ಬೇಕಾದ್ರೆ ಏನು ಒಬ್ಬಾಕಿ ಬಂದಿಲ್ಲ.
ಹೆಂಗ ಬಂದಾಳ ತಮ್ಮ?
ಐದು ಮಂದಿನ ಕರ್ಕೊಂಬಂದಾಳ, ಐದು ಮಂದಿನ.
ಹೌದು.
ಕರೆ ಕರೆ ಲೆಕ್ಕ ಮಾಡ್ಕೊಂಬ ವಿದ್ಯಾ.
ಹಾ.
ಅದು ಎಂತವ್ರನ್ನ ತಂದಾಳ?
ಅಂತವ್ರ.
ಏ, ಮನಗಂಡ ವಯಸ್ಸಾಗಿರ್ಬೇಕು, ಅನುಭವ ಮನಗಂಡ ಇರ್ಬೇಕು, ಅಂತವ್ರನ್ನ ಕರ್ಕೊಂಡ್ ಬಂದಾಳ ಮಶೀಬ್ನಾಳ ವಿದ್ಯಾ.
ಒಬ್ಬಕ್ಕೆ ಬಂದಿಲ್ಲ.
ಒಬ್ಬಕ್ಕೆ ಬಂದಿಲ್ಲ, ಐದು ಮಂದಿ ಬಂದದಿ.
ಹೌದು.
ಇದೆಲ್ಲ ಎದ್ರಾಗಿನ ಯಾವಾರ ಆತು?
ಲೌಕಿಕದಾಗಿನ ವ್ಯವಹಾರ.
ಇದೊಂದು ಲೌಕಿಕದಾಗಿನ ಯಾವಾರ ಆತು.
ಹೌದು.
ಆದ್ರ ಮ್ಯಾಲಿನ ಸುದ್ದಿ ನಿನಗೆ ಹೇಳ್ತಾನೆ ತಿಳ್ಕೊ ವಿದ್ಯಾ.
ಹಾ.
ಆ ನನ್ನ ಪರಮಾತ್ಮ ನಿನ್ನ ಪಾರ್ವತಿನ ಮದುವೆ ಆಗ್ಬೇಕಾದ್ರ ಆಕೆ ಮನೆಗೆ ಅವೇನು ನೋಡಾಕ್ ಹೋಗಿಲ್ಲ.
ಹೆಂಗ? ಹೌದು.
ಪಾರ್ವತಿ ಮನೆಗೆ ಪರಮಾತ್ಮ ಹೋಗಿಲ್ಲ. ನಿನ್ನ ಪಾರ್ವತಿನ ಏನು ಮಾಡ್ಯಾಳ?
ಏನ್ ಮಾಡ್ಯಾವ?
ಸಾವಿರಾರು ವರ್ಷ ತಪ ಮಾಡಿ ನನಗ ಪರಮಾತ್ಮನ ಗಂಡ ಆಗ್ಬೇಕಂತ ಹೇಳಿ ಸಾವಿರಾರು ವರ್ಷ ತಪ ಮಾಡಿ ಪಾರ್ವತಿನ ಬೆನ್ನ ಹತ್ತಿ ಬಂದಾಳ.
ತಪ್ಪ ಮಾಡಿ ಹಾ. ಹೌದು.
ಮತ್ತಿದು ಅಲ್ದ.